ಪ್ಯಾಲೆಸ್ಟೀನ್‌ಗೆ ಅಧಿಕೃತ ದೇಶದ ಸ್ಥಾನಮಾನವನ್ನು ನೀಡಿದ ಮೊದಲ G7 ರಾಷ್ಟ್ರ ಫ್ರಾನ್ಸ್. ಫ್ರಾನ್ಸ್ನ ಈ ನಿರ್ಧಾರ ಅಮೆರಿಕವನ್ನ ಏನಾದರೂ ಕೆರಳಿಸ್ತಾ ಇದೆಯಾ? ಫ್ರಾನ್ಸ್ನ ಈ ನಡೆಯಿಂದ ಇಸ್ರೇಲ್ ಅಮೆರಿಕ ಕೋಪಗೊಂಡಿದ್ಯಾಕೆ? ನಮಸ್ಕಾರ. ಗಾಜಾ ಮೇಲೆ ಸತತವಾಗಿ 2 ವರ್ಷದಿಂದ ಇಸ್ರೇಲ್ ತನ್ನ ಕ್ರೂರತನವನ್ನ ಮೆರೆದಿದೆ, ಮೆರಿತಾ ಇದೆ. ತಮ್ಮ ನೆಲದಲ್ಲಿನೇ ಇಸ್ರೇಲ್ನ ಕ್ರೂರ ಆಕ್ರಮಣಕ್ಕೆ ಹಲವು ಪ್ಯಾಲೆಸ್ತೀನಿಯರು ಬಲಿಯಾಗಿದ್ದಾರೆ. ಅನ್ನ ನೀರು ಇಲ್ಲದೆ ಪರದಾಡಿದ್ದಾರೆ. ತಮ್ಮವರಿಂದ ಅವರು ದೂರ ಆಗಿದ್ದಾರೆ. ಇಸ್ರೇಲ್ನ ಕ್ರೂರತ್ವಕ್ಕೆ ಕೊನೆನೇ ಇಲ್ಲ ಅನ್ನುವಂತಾಗಿದೆ. ಇರಾನ್, ಸಿರಿಯಾ, ಯೆಮನ್, ಲೆಬನಾನ್, ಇತ್ತೀಚೆಗೆ ಇರಾನ್ ಮೇಲೆಯೂ ಕೂಡ ಇಸ್ರೇಲ್ ತನ್ನ ಕ್ರೂರತ್ವವನ್ನ ಮೆರೆದಿತ್ತು. ಇರಾನ್ ವಾಪಸ್ ಕೊಟ್ಟ ಟಕ್ಕರ್ಗೆ ಇಸ್ರೇಲ್ ಸಂಪೂರ್ಣವಾಗಿ ಸೈಲೆಂಟ್ ಆಗಿದೆ. ಆದರೆ ಚಿಕ್ಕ ದೇಶ ಗಾಜಾ ಮೇಲೆ ಇಸ್ರೇಲ್ ಎಗ್ಗಿಲ್ಲದೇ ದಾಳಿಯನ್ನ ನಡೆಸ್ತಾ ಇದೆ. ಇಸ್ರೇಲ್ನ ಕ್ರೂರತ್ವಕ್ಕೆ ಗಾಜಾದ ಜನರು ನಲುಗು ಹೋಗಿದ್ದಾರೆ. ಜನರು ತುತ್ತು ಅನ್ನಕ್ಕೂ ಕೂಡ ಪರದಾಡೋ ಸ್ಥಿತಿಯನ್ನ ಇಸ್ರೇಲ್ ಇದೀಗ ತಂದೊಡ್ಡಿದೆ. ಹಲವಾರು ಬಾರಿ ಕದನ ವಿರಾಮವನ್ನ ಘೋಷಣೆ ಮಾಡಿ ತಾನೇ ಉಲ್ಲಂಘನೆಯನ್ನು ಸಹ ಇಸ್ರೇಲ್ ಮಾಡಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಜನರಿಗೆ ಆಹಾರ ಸಿಗಬಾರದು ಅಂತ ಗಾಜಾ ಸುತ್ತ ದಿಗ್ಬಂಧನವನ್ನ ಹಾಕಿದೆ. ಇಸ್ರೇಲ್ನಿಂದ ಪ್ಯಾಲೆಸ್ತೀನ್ ಜನರಿಗೆ ನೆಮ್ಮದಿನೇ ಇಲ್ಲ ಅನ್ನುವಂತಾಗಿದೆ. ಈ ನಡುವೆ ಕೊಂಚ ನೆಮ್ಮದಿ ತರುವಂತಹ ಸುದ್ದಿ ಪ್ಯಾಲೆಸ್ತೀನರಿಗೆ ಸಿಕ್ಕಿದೆ. ಹೌದು, ಮಧ್ಯಪ್ರಾಚ್ಯದಲ್ಲಿ ನ್ಯಾಯಯುತ ಮತ್ತು ಶಾಶ್ವತ ಶಾಂತಿಗೆ ತನ್ನ ಐತಿಹಾಸಿಕ ಬದ್ಧತೆಯ ಭಾಗವಾಗಿ ಫ್ರಾನ್ಸ್ ಪ್ಯಾಲೆಸ್ತೀನ್ ದೇಶವನ್ನ ಗುರುತಿಸುತ್ತೆ ಅಂತ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು ಗುರುವಾರ ತಡರಾತ್ರಿ ಘೋಷಣೆ ಮಾಡಿದ್ದಾರೆ. ಸೆಪ್ಟೆಂಬರ್ನಲ್ಲಿ ನ್ಯೂಯಾರ್ಕ್ನಲ್ಲಿ ನಡೆಯಲಿರೋ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಆ ಕುರಿತು ಔಪಚಾರಿಕ ಘೋಷಣೆಯನ್ನ ಮಾಡುವುದಾಗಿ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು ಹೇಳಿದ್ದಾರೆ. ಇಂದಿನ ಅತ್ಯಂತ ತುರ್ತು ವಿಷಯ ಏನಂದ್ರೆ ಗಾಜಾದಲ್ಲಿ ಯುದ್ಧ ನಿಲ್ಲೋದು ಅಥವಾ ನಾಗರಿಕರಿಗೆ ಸಹಾಯವನ್ನ ಮಾಡೋದು ಅಂತ ಹೇಳಿದ್ದಾರೆ. America, Britain, Canada, Germany, Japan ಹಾಗೂ ಇಟಲಿ ಸೇರಿದಂತೆ 7 ಪ್ರಮುಖ ಕೈಗಾರಿಕೀಕರಣಗೊಂಡ ರಾಷ್ಟ್ರಗಳ ಗುಂಪಿನಲ್ಲಿ ಫ್ರಾನ್ಸ್ ಮೊದಲನೆಯದಾಗಿ ಪ್ಯಾಲೆಸ್ತೀನ್ ರಾಷ್ಟ್ರವನ್ನ ಗುರುತಿಸಲಿದೆ. ಈ ನಿರ್ಧಾರ ಅಮೆರಿಕ ಸರ್ಕಾರವನ್ನ ಕೆರಳಿಸೋ ಸಾಧ್ಯತೆ ಇದೆ. ಫ್ರಾನ್ಸ್ ಕ್ರಮಕ್ಕೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಕೋಪಗೊಂಡು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. 2023ರ ಅಕ್ಟೋಬರ್ 7ರಂದು ನಡೆದ ಹತ್ಯಾಕಾಂಡದ ನಂತರ ಟೇಲ್ ಅವಿವ್ ಪಕ್ಕದಲ್ಲಿ ಪ್ಯಾಲೆಸ್ತೀನ್ ರಾಷ್ಟ್ರವನ್ನ ಗುರುತಿಸೋ ಮ್ಯಾಕ್ರನ್ ಅವರ ನಿರ್ಧಾರವನ್ನ ನಾವು ಬಲವಾಗಿ ಖಂಡಿಸ್ತೀವಿ ಅಂತ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಪ್ಯಾಲೆಸ್ತೀನ್ ರಾಷ್ಟ್ರ ಇಸ್ರೇಲನ್ನ ನಿರ್ಮೂಲನೆ ಮಾಡೋದಕ್ಕೆ ಒಂದು ಉಡಾವಣಾ ವೇದಿಕೆ ಆಗಬಹುದು ಅಂತ ಹೇಳಿದ್ದಾರೆ. ಇನ್ನು ಪ್ಯಾಲೆಸ್ತೀನ್ ರಾಷ್ಟ್ರ ಸ್ಥಾನಮಾನಕ್ಕೆ ಫ್ರಾನ್ಸ್ ಮಾನ್ಯತೆ ನೀಡುವುದನ್ನ ಇಸ್ರೇಲ್ ನಿರಂತರವಾಗಿ ವಿರೋಧ ಮಾಡ್ತಾ ಬಂದಿದೆ. ಮ್ಯಾಕ್ರನ್ ಯಹೂದಿ ರಾಜ್ಯದ ವಿರುದ್ಧ ಧರ್ಮಯುದ್ಧ ನಡೆಸ್ತಾ ಇದ್ದಾರೆ ಅಂತ ಆರೋಪ ಮಾಡಿದೆ. ಎರಡೂ ದೇಶಗಳ ನಡುವಿನ ಸಂಬಂಧಗಳು ಹದಗೆಟ್ಟಿದ್ದಾವೆ, ಈಗ ಮತ್ತಷ್ಟು ಹದಗೆಡಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಅಜಾಗರೂಕ ನಿರ್ಧಾರ ಹಮಾಸ್ ಪ್ರಚಾರಕ್ಕೆ ಮಾತ್ರ ಸಹಾಯ ಮಾಡುತ್ತೆ ಮತ್ತು ಶಾಂತಿಗೆ ಅಡ್ಡಿಯಾಗುತ್ತೆ ಅಂತ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಫ್ರಾನ್ಸ್ ಪ್ಯಾಲೆಸ್ತೀನ್ ರಾಯಭಾರಿ ಹಲಾ ಅಬೌ ಹಸೀರಾ ಅವರು ಮ್ಯಾಕ್ರನ್ ಅವರ ನಿರ್ಧಾರವನ್ನ ಶ್ಲಾಘಿಸಿದ್ದಾರೆ. ಸ್ಪೇನ್, ಐರ್ಲೆಂಡ್ ಮತ್ತು ನಾರ್ವೆ ಸೇರಿದಂತೆ ಇತರ ಯುರೋಪಿಯನ್ ರಾಷ್ಟ್ರಗಳು ಕಳೆದ ವರ್ಷ ಪ್ಯಾಲೆಸ್ತೀನ್ ರಾಷ್ಟ್ರಕ್ಕೆ ಮಾನ್ಯತೆಯನ್ನ ನೀಡಿದ್ವು. ಆದರೆ ಫ್ರಾನ್ಸ್ ನಿರ್ಧಾರ ವಿಭಿನ್ನ ಕ್ರಮದಲ್ಲಿದೆ. ಪಶ್ಚಿಮ ಯುರೋಪಿನಲ್ಲಿರೋ ಫ್ರಾನ್ಸ್ನಲ್ಲಿ ಅತಿ ಹೆಚ್ಚು ಯಹೂದಿ ಮತ್ತು ಮುಸ್ಲಿಂ ಸಮುದಾಯ ಇದೆ. ಅಲ್ಲದೆ ಯುರೋಪಿಯನ್ ಒಕ್ಕೂಟದಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಏಕೈಕ ಪರಮಾಣು ಶಕ್ತಿ ಮತ್ತು ಏಕೈಕ ಶಾಶ್ವತ ಸದಸ್ಯ ಆಗಿದೆ. ಗಾಜಾ ನಗರ ಬಹುತೇಕವಾಗಿ ನಾಶವಾಗಿ ಸಾವಿರಾರು ನಿವಾಸಿಗಳು ಸಾವನ್ನಪ್ಪಿದ್ರು. ಯುದ್ಧವನ್ನ ಕೊನೆಗೊಳಿಸೋದಕ್ಕೆ ನೇತನ್ಯಾಹು ನಿರಾಕರಣೆ ಮಾಡಿರೋದು ಹೆಚ್ಚುತ್ತಾ ಇರೋ ವಿಶ್ವ ನಾಯಕರಂತೆ ಮ್ಯಾಕ್ರನ್ ಅವರನ್ನ ಕೆರಳಿಸಿದೆ.